ಅಪ್ಪ ಆದವನು ಮಗಳ ಕಷ್ಟಕ್ಕೆ ನಿಂತ್ಕೋಬೇಕು, ನಾಲ್ಕು ಜನ ಎದ್ರಿದ್ದಾಗ ನಾನಿದ್ದೀನಿ ಅಂತ ಧೈರ್ಯ ತುಂಬಬೇಕು. ಇದನ್ನೆಲ್ಲ ಯಾವತ್ತಾದ್ರೂ ಮಾಡಿದ್ಯಾ ನೀನು? ಒಂದಿನಾದ್ರೂ ಇವಳ ಪಕ್ಕ ಕೂತು ತಲೆ ಸವರಿದ್ಯಾ? ಇವಳು ಕೈ ತುತ್ಕೊಟ್ಟಿದ್ಯಾ? ಇವಳು ಅತ್ತಾಗ ಕಣ್ಣೀರು ಒರ್ಸಿದ್ಯಾ? ಇವಳು ಗೊಂಬೆ ತಂದ್ಕೊಟ್ಟಿದ್ಯಾ ಅಥವಾ ಕೂಸು ಮರಿ ಮಾಡಿದ್ಯಾ? ಅವಳು ಚಿಕ್ಕ ಪುಟ್ಟ ಆಸೆನಾದ್ರೂ ನೀನ್ ಈಡೇರಿಸಿದ್ಯಾ? ನೀನ್ ಎದೆ ಮೇಲೆ ಮಲಗಿಸ್ಕೊಂಡು ಕತೆ ಹೇಳಿದ್ಯಾ ಅಥವಾ ಚಂದ ಮಾಮನ್ ತೋರಿಸಿ ಊಟ ಮಾಡ್ಸಿದ್ಯಾ? ಏನ್ ಮಾಡಿದ್ಯಾ ನೀನು?
Sharade Sharade.